ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಎಚ್ ಆಂಜನೇಯವರ ನೇತೃತ್ವದಲ್ಲಿ ಹಾಗೆ ವೀರೇಂದ್ರ ಪಪ್ಪಿ ಅವರು ಶಾಸಕರು ಅವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳು.
ಅಭಿಮಾನದ ನಾಯಕ, ಕನ್ನಡ ನಾಡು ಕಂಡ ಅಪರೂಪದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಮಾದಿಗ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡುವ ಜೊತೆಗೆ ಟ್ರಸ್ಟ್ ಉದ್ಘಾಟನೆ ಉದ್ಘಾಟಿಸಲಿದ್ದು, ಅವರನ್ನು ಪ್ರೀತಿಯಿಂದ ನಿಮ್ಮೆಲ್ಲರ ಪರವಾಗಿ ನಾವು ಸ್ವಾಗತಿಸುತ್ತೇನೆ. ಮಣಿಯಾಗಿರುವ ಆದಿಜಾಂಬ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಜಿ ಎಸ್ ಮಂಜುನಾಥ್ ಅವರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ದಲಿತ ಸಂಘರ್ಷ ಸಮಿತಿ ಚ- ಚಳವಳಿ ಮೂಲಕ ನಾಯಕರ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆ ಸಚಿವರಾದ ಡಿ ಸುಧಾಕರ್ ಸಾಹೇಬರನ್ನು ಎಲ್ಲ
ಮುಖ್ಯಮಂತ್ರಿಗಳು ಹಸಿವು ಕ್ರಾಂತಿಯ ಹರಿಕಾರರಾದಂತಹ ಹಸಿವು ಕ್ರಾಂತಿಯ ಹರಿಕಾರರಾದಂತಹ ಶ್ರೀ ಸಿದ್ದರಾಮಯ್ಯಾಜಿ ಅವರು ಕಾರ್ಯಕ್ರಮಕ್ಕೆ ಉದ್ಘಾಟಿಸಲಿದ್ದಾರೆ. ಜೋರು ಚಪ್ಪಾಳೆಯ ಮೂಲಕ ನಾವೆಲ್ಲರೂ ಅಭಿನಂದಿಸೋಣ. ಜೋರು ಚಪ್ಪಾಳೆಯ ಮೂಲಕ ನಾವೆಲ್ಲರೂ ಅಭಿನಂದಿಸೋಣ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಾಜಿ ಹಾಗೂ ಸಾನ್ನಿಧ್ಯವನ್ನು ವಹಿಸಲಿರುವ ತರಳಬಾಳು ಜಗದ್ಗುರು ಹಾಗೂ ವೇದಿಕೆ ಮೇಲಿರುವ ಇನ್ನು ಅನೇಕ ಗಣ್ಯರೆಲ್ಲರೂ ಸೇರಿ ಶ್ರೀ ಎಚ್ ಆಂಜನೇಯ ಚಾರಿಟಬಲ್ ಟ್ರಸ್ಟ್ ನ ಉದ್ಘಾಟನೆಯನ್ನು ಕೂಡ ಇಂದು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಾಜಿ ಅರಳಿ ಗಿಡ ಜ್ಞಾನದ ಸಂಕೇತ, ಬುದ್ಧ ಗುರುವಿಗೆ ಜ್ಞಾನೋದಯವಾದಂತಹ ಮರ, ಅದರ ಕೆಳಗೆ ಕೂತು ಬುದ್ಧ ಗುರುವು ತಪಸ್ಸನ್ನ ಮಾಡ್ತಿದ್ದಂತ ಸಂದರ್ಭದಲ್ಲಿ, ಧ್ಯಾನವನ್ನ ಮಾಡ್ತಿದ್ದ ಸಂದರ್ಭದಲ್ಲಿ ಜ್ಞಾನೋದಯವಾದಂತಹ ಮರ, ಹಾಗಾಗಿ ಅದನ್ನ ಬೋಧಿ. ಇದೇ ಸಂದರ್ಭದಲ್ಲಿ ಭಾರತ ಸಂವಿಧಾನ ಪೀಠಿಕೆ ಮಾಡಿದೆ ಶ್ರೀ ಎಚ್ ಆಂಜನೇಯ ಚಾರಿಟಬಲ್ ಟ್ರಸ್ಟ್. ಜೋರು ಚಪ್ಪಾಳೆಯ ಮೂಲಕ ಅಭಿನಂದಿಸೋಣ. ಜೋರು ಚಪ್ಪಾಳೆಯ ಮೂಲಕ ನಾವೆಲ್ಲರೂ ಪ್ರೋತ್ಸಾಹಿಸೋಣ.
ಭಾರತದ ಸಂವಿಧಾನದ ಪೀಠಿಕೆ ಸಿದ್ದರಾಮಯ್ಯಜಿ ಅವರು, ಸತೀಶ್ ಜಾರಕಿಹೊಳಿ ಅವರು, ಎಚ್ ಆಂಜನೇಯ ಅವರು, ವೇದಿಕೆ ಮೇಲಿರುವ ಎಲ್ಲಾ ಗಣ್ಯರು ಸೇರಿ ಕೃತಿಯನ್ನ ಜನಾರ್ಪಣೆಗೊಳಿಸುತ್ತಿದ್ದಾರೆ. ಜೋರು ಚಪ್ಪಾಳೆಯ ಮೂಲಕ ಅಭಿನಂದಿಸೋಣ. ಸಂವಿಧಾನ ಕೈಪಿಡಿ, ಸಂವಿಧಾನ ಕೈಪಿಡಿ. ಈಗ ಮತ್ತೊಂದು ಅವಿಸ್ಮರಣೀಯವಾದಂತಹ ಕ್ಷಣ. ಸಾಮಾಜಿಕವಾಗಿ ಶ್ರೀ ಎಚ್ ಆಂಜನೇಯ ಚಾರಿಟಬಲ್ ಟ್ರಸ್ಟ್ ಮಾದಿಗ ಜನಾಂಗದ ಸಮುದಾಯದ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸುವ, ಪ್ರೋತ್ಸಾಹಿಸುವ, ಇನ್ನು ಅನೇಕ ಸಮಾಜಮುಖಿ ಕೆಲಸ ಕಾರ್ಯಗಳನ್ನ ಮಾಡುವ ಮಹದುದ್ದೇಶವನ್ನ ಹೊಂದಿರುವಂತಹ ಶ್ರೀ ಎಚ್ ಆಂಜನೇಯ ಚಾರಿಟಬಲ್ ಟ್ರಸ್ಟ್ ನ ಲಾಂಛನವನ್ನ ಬಿಡುಗಡೆಗೊಳಿಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಹಾಗೂ ಜೊತೆಗೂಡಲಿದ್ದಾರೆ ವೇದಿಕೆ ಮೇಲಿನ ಎಲ್ಲಾ ಗಣ್ಯರು. ಶ್ರೀ ಎಚ್ ಆಂಜನೇಯ ಚಾರಿಟಬಲ್ ಟ್ರಸ್ಟ್ ನ ಲಾಂಛನವನ್ನ ಬಿಡುಗಡೆಗೊಳಿಸುತ್ತಿದ್ದಾರೆ. ನಾಡಿನ ಅಂಕಗಳನ್ನು ಪಡೆದ ಆರು ಜನ ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಿದ್ದಾರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿ ಅವರು. ಎಸ್ ಎಸ್ ಎಲ್ ಸಿಯಲ್ಲಿ ಅಧಿಕ ಅಂಕವನ್ನು ಪಡೆದಂತಹ ಮಿಲನ ಎಂ ತೊಂಬತ್ತೇಳು ಪಾಯಿಂಟ್ ಎಂಟು ಅಂಕಗಳು, ತೊಂಬತ್ತೇಳು ಪಾಯಿಂಟ್ ಎಂಟು ಪರ್ಸೆಂಟ್. ಮಿಲನ ಎಂ ತೊಂಬತ್ತೇಳು ಪಾಯಿಂಟ್ ಎಂಟು ಪರ್ಸೆಂಟ್, ರಕ್ಷಿತಾ ಟಿ ಎನ್ ತೊಂಬತ್ತೈದು ಪಾಯಿಂಟ್ ಎಂಟು ಪರ್ಸೆಂಟ್, ಪೂರ್ವಿಕಾ ಆರ್ ಕೆ ತೊಂಬತ್ತೈದು ಪಾಯಿಂಟ್ ನಾಲ್ಕು ಪರ್ಸೆಂಟ್. ಎಸ್ ಎಸ್ ಎಲ್ ಸಿಯಲ್ಲಿ ಅಧಿಕ ಅಂಕವನ್ನು ಪಡೆದ ಈ ಮೂರು ಜನ ವಿದ್ಯಾರ್ಥಿಗಳನ್ನ ಲ್ಯಾಪ್ಟಾಪ್ ನೀಡುವ ಮೂಲಕ ಹಾರ, ಶಾಲು, ಪದಕ, ಮೊಮೆಂಟ್ಸ್ ಮತ್ತು ನಗದನ್ನು ನೀಡಿ ಜೋರು ಚಪ್ಪಾಳೆಯನ್ನು ತಟ್ಟಿ ನಮ್ಮ ಮನೆಯ ಮಕ್ಕಳನ್ನ ನಾಡಿನ ದೊರೆ ಸನ್ಮಾನಿಸುತ್ತಿದ್ದಾರೆ. ಇದು ನಿಜಕ್ಕೂ ಅವಿಸ್ಮರಣೀಯವಾದಂತ ಕ್ಷಣ, ಅಭೂತಪೂರ್ವವಾದಂತ ಕ್ಷಣ. ಇದು ಕಾರಣ ಆಗ್ತಾ ಇರೋದು, ಸಾಕಾರಗೊಳ್ತಾ ಇರೋದು ಸನ್ಮಾನ್ಯ ಶ್ರೀ ಎಚ್ ಆಂಜನೇಯ ಚಾರಿಟಬಲ್ ಟ್ರಸ್ಟ್ ಮೂಲಕ. ನಾಡಿನ ಮುಖ್ಯಮಂತ್ರಿಗಳೇ ನಮ್ಮ ಮನೆಯ ಮಕ್ಕಳನ್ನ ಪ್ರೋತ್ಸಾಹಿಸ್ತಿದ್ದಾರೆ ಅನ್ನೋದಾದ್ರೆ ಇದು ನಿಜಕ್ಕೂ ಮೆಚ್ಚುಗೆಯ ಸಂಗತಿ. ನಮ್ಮ ಮನೆಯ ಮಕ್ಕಳು ಹೆಚ್ಚು ಹೆಚ್ಚು ಓದುವ ಮೂಲಕ ಈ ನಾಡಿನ, ಈ ರಾಷ್ಟ್ರದ ಅಧಿಕಾರವನ್ನ, ಸಮಾಜಮುಖಿ ಕೆಲಸಗಳನ್ನ ಮಾಡುವಂತ ಧೀಶಕ್ತಿ ಅವರಿಗೆ ಲಭಿಸಲಿ ಅಂತೇಳಿ ನಾವೆಲ್ಲರೂ ಪ್ರಾರ್ಥಿಸೋಣ. ಅಂತಹ ನಿಟ್ಟಿನಲ್ಲಿ ಹೆಜ್ಜೆಯನ್ನು ಇಡುತ್ತಿದೆ ಶ್ರೀ ಎಚ್ ಆಂಜನೇಯ ಚಾರಿಟಬಲ್ ಟ್ರಸ್ಟ್. ಇಲ್ಲಿ ಸಾಧನೆ ಮಾಡಿದಂತ ವಿದ್ಯಾರ್ಥಿಗಳೆಲ್ಲರೂ, ಇಲ್ಲಿ ಸಾಧನೆ ಮಾಡಿದಂತ ಅನೇಕ ವಿದ್ಯಾರ್ಥಿಗಳು ರಾಜ್ಯದಲ್ಲಿ ಅತಿ ಹೆಚ್ಚಿನ ಮೂಲಭೂತ ಸೌಕರ್ಯಗಳನ್ನ ನೀಡಿದಂತಹ ವಸತಿ ಶಾಲೆಗಳಿಂದ ಬಂದಂತಹ ವಿದ್ಯಾರ್ಥಿಗಳು ಇದಾಗಿದ್ದಾರೆ. ವಿಶೇಷವಾಗಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಹಕಾರದಿಂದ ಎಚ್ ಆಂಜನೇಯ ಅವರು ವಿದ್ಯಾಸಿರಿ ಯೋಜನೆಯನ್ನ ಜಾರಿಗೆ ತಂದರು. ಹಾಸ್ಟೆಲ್ ಫಾರ್ ಆಲ್, ಎಲ್ಲಾ ವಿದ್ಯಾರ್ಥಿಗಳಿಗೂ ಹಾಸ್ಟೆಲ್ ಸೌಲಭ್ಯ ದೊರಕಬೇಕು ಎಂಬಂತ ಯೋಜನೆಯನ್ನ ಜಾರಿಗೆ ತಂದರು. ಬಡವರ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳು ಸಲ್ಲಬೇಕು ಎಂಬಂತದನ್ನ ಜಾರಿಗೆ ತಂದರು. ಸನ್ಮಾನ್ಯ ಸಿದ್ದರಾಮಯ್ಯಜಿಯವರ ನೇತೃತ್ವದಲ್ಲಿ ಪುರಸ್ಕಾರಕ್ಕೆ ಒಳಗಾದ ಪುರಸ್ಕಾರವನ್ನ ಸ್ವೀಕರಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ, ನಮ್ಮನೆಯ ಮಕ್ಕಳಿಗೆ ಅಭಿನಂದನೆಗಳ.
ಸಲ್ಲಿಸೋಣ. ಜೋರು ಚಪ್ಪಾಳೆಯ ಮೂಲಕ ಅಭಿನಂದಿಸೋಣ. ಜೋರು ಚಪ್ಪಾಳೆಯ ಮೂಲಕ ಈ ಕಾರ್ಯವನ್ನು ನಾವೆಲ್ಲರೂ ಅಭಿನಂದಿಸೋಣ. ಜೋರು ಚಪ್ಪಾಳೆ ಇರಲಿ. ನಮ್ಮ ಮನೆಯ ಮಕ್ಕಳು ಇನ್ನೂ ಹೆಚ್ಚಿನ ಅಧ್ಯಯನವನ್ನು ಮಾಡಲಿ. ಈ ರಾಷ್ಟ್ರ ಧನ್ಯವಾದಗಳು. ಕನ್ನಡದ ರಾಮಯ್ಯ ಶ್ರೀ ಸಿದ್ದರಾಮಯ್ಯಜಿ ಅವರಿಗೆ ಪೇಟವನ್ನು ತೊಡಿಸುವ ಮೂಲಕ, ಮಾಲಾರ್ಪಣೆಯನ್ನು ಹಾಕು ಮಾಡುವ ಮೂಲಕ ಅಭಿನಂದಿಸಲಾಗುತ್ತಿದೆ.
ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ, ಮೃಗಗಳಿಗೆ ಅಂಜಿದೊಡೆಯಂತಯ್ಯ.
ಜೋರು ಚಪ್ಪಾಳೆಯ ಮೂಲಕ, ಜೋರು ಚಪ್ಪಾಳೆಯ ಮೂಲಕ ನಾವೆಲ್ಲರೂ ಅಭಿನಂದಿಸೋಣ. ನಾಡಿನ ದೊರೆ, ಬಡವರ ಆಶಾಕಿರಣ, ಬಡವರ ಶಕ್ತಿ, ದೀನ ದಲಿತರ ಪಾಲಿನ ಚೈತನ್ಯ, ರಾಜಕೀಯ ಗಾರುಡಿಗ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಿಗೆ ಸನ್ಮಾನ ಸಮಾರಂಭ.
ಓ ಚನ್ನ ಮಲ್ಲಿಕಾರ್ಜುನ,
ಶ್ರೀ ಎಚ್ ಆಂಜನೇಯ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿ ಅವರಿಗೆ ಮದಕರಿ ಪೇಟ, ಕತ್ತಿ ಮತ್ತು ಹೂಮಾಲೆಯನ್ನು ಅರ್ಪಿ ಈ ಸಿದ್ದರಾಮಯ್ಯನವರ ಜೊತೆಗೆ ಸದಾ ಮಾನಸ ಬಂಟರಾಗಿ ಇರುವಂತದ್ದು ಎಚ್ ಆಂಜನೇಯ ಅವರು.
ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ,
ನಾವೆಲ್ಲರೂ ಜೋರು ಚಪ್ಪಾಳೆ ತಟ್ಟುವ ಮೂಲಕ ಸ್ವಾಗತಿಸೋಣ, ಅಭಿನಂದಿಸೋಣ, ಪುರಸ್ಕರಿಸೋಣ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯಜಿ.
ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಓ ಚನ್ನ ಮಲ್ಲಿಕಾರ್ಜುನ,
ಕೋಟ್ಯಾಂತರ ಜನ ಅಭಿಮಾನಿಗಳನ್ನ ಹೊಂದಿರುವ ಹೆಮ್ಮೆಯ ಮುಖ್ಯಮಂತ್ರಿ, ರಾಷ್ಟ್ರ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯಜಿ ಅವರು ಸದಾ ದಲಿತರ ಪರವಾಗಿ.
ಮಲ್ಲಿಕಾರ್ಜುನ.
ಪ್ರತಿಭಾ ಪುರಸ್ಕಾರ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸಿ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರೇ, ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಿ ಸುಧಾಕರ್ ಅವರೇ, ಶಾಸಕರಾದಂಥ ರಘುಮೂರ್ತಿ ಅವರೇ, ಶ್ರೀ ವೀರೇಂದ್ರ ಪಪ್ಪಿ ಅವರೇ, ಮಾಜಿ ಲೋಕಸಭಾ ಸದಸ್ಯರಾದಂಥ ಚಂದ್ರಪ್ಪನವರೇ, ಮಾಜಿ ಸಚಿವರಾದಂಥ ಎಚ್ ಆಂಜನೇಯ ಅವರೇ, ಶಾಸಕರಾದಂಥ ಬಸವಂತಪ್ಪ ಅವರ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸೋದರ ಸೋದರಿಯರೇ, ಇವತ್ತು ಸನ್ಮಾನಿಸಲ್ಪಟ್ಟಂತಹ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮದ ಸ್ನೇಹಿತರೇ, ನಾನು ಮೊದಲಿಗೆ ಮಾದಿಗ ದಂಡೋರಿ ಸಮಾಜಕ್ಕೆ ಸೇರಿದಂಥ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥವ್ರು, ಸುಮಾರು ಎಂಬತ್ತೈದಕ್ಕೂ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥವ್ರು, ಎಂಬತ್ತೈದು ಮತ್ತು ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದೀರಿ. ಇದೇ ಸಂದರ್ಭದಲ್ಲಿ ಎಚ್ ಆಂಜನೇಯ ಮಾಜಿ ಮಂತ್ರಿಗಳು charitable trust, C H Anjaneya charitable trust ಅದರ ಉದ್ಘಾಟನೆಯು ಕೂಡ ಇವತ್ತೇ ಆಗ್ತಾ ಇದೆ. ಆ ಚಾರಿಟಬಲ್ ಟ್ರಸ್ಟ್ನ ಅಡಿನಲ್ಲೇ ಈ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನ ಮಾಡಿ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಪ್ರತಿಭೆ ಎಲ್ಲರಲ್ಲೂ ಕೂಡ ಇರ್ತದೆ, ಕೆಲವೇ ಜಾತಿಗೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ ಪ್ರತಿಭೆ. ಕೆಳವರ್ಗದ ನಾವು ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಕೆಳ ಜಾತ್ ಕೆಳ ಸಮುದಾಯ ಮತ್ತೆ ಮೇಲು ಮೇಲು ಜಾತಿ, ಇದರಲ್ಲಿ ಹುಟ್ಟಿದಂಥ ಎಲ್ಲ ಮಕ್ಕಳಲ್ಲೂ ಕೂಡ ಪ್ರತಿಭೆಗಳಿರ್ತವೆ. ಯಾರಿಗೆ ಅವಕಾಶ ಸಿಗ್ತದೆ ಅವರು ಮುಂದೆ ಬರ್ತಾರೆ. ಯಾರಿಗೆ ಅವಕಾಶಗಳು ಸಿಕ್ಕಲ್ಲ ಅವರು ಮುಂದೆ ಬರಲಿಕ್ಕೆ ಸಾಧ್ಯ ಆಗಲ್ಲ. ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಕೆಲವರಿಗೆ ಅವಕಾಶಗಳು ಸಿಗ್ತವೆ. ಆ ಅವಕಾಶಗಳನ್ನ ಸದುಪಯೋಗ ಮಾಡ್ಕೊಂಡು ಅವ್ರ ಮೇಲಕ್ಕೆ ಬರ್ತಾರೆ. ಕೆಲವರಿಗೆ ಅವಕಾಶಗಳೇ ಸಿಕ್ಕಲ್ಲ, ಅವರು ಪ್ರತಿಭಾವಂತರಾಗಬೇಕು ಅಂತಂದ್ರೆ ಹೆಂಗಾಗ್ತದೆ? ಪ್ರತಿಭಾವಂತರಾಗಕ್ಕೆ ಸಾಧ್ಯನೇ ಇಲ್ಲ. ಶತ ಶತಮಾನಗಳವರೆಗೆ ನಮ್ಮ ಸಮಾಜದಲ್ಲಿ ಬಹುಸಂಖ್ಯಾತ ಜನರು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದರು. ಈಗ ಚತುರ್ವರ್ಣ ವ್ಯವಸ್ಥೆಯಲ್ಲಿ ಮೂರು ವರ್ಗದ ಜನರಿಗೆ ಮಾತ್ರ ವಿದ್ಯೆ ಕಲಿತಕ್ಕಂಥ, ಆಸ್ತಿ ಗಳಿಸ್ತಕ್ಕಂಥ, ಆಸ್ತಿ ಅನುಭವಿಸ್ತಕ್ಕಂಥ ಅವಕಾಶಗಳಿತ್ತು. ಚತುರ್ವರ್ಣ ವ್ಯವಸ್ಥೆ ಅಂದ್ರೆ ಗೊತ್ತಲ್ಲ, ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು. ಇವರೇ ಜಾಸ್ತಿ ಇರೋರು ಶೂದ್ರ ವರ್ಗದ ಜನರೇ. ಈ ಬಹುಸಂಖ್ಯಾತ ವರ್ಗದ ಜನರನ್ನ ಕೆಲವರು ಪಟ್ಟಭದ್ರ ಹಿತಾಸಕ್ತರು ಅವರ ಸ್ವಾರ್ಥಕ್ಕೋಸ್ಕರ ಈ ಶ್ರೇಣೀಕೃತ ಜಾತಿ ವ್ಯವಸ್ಥೆಯನ್ನ ಮಾಡಿ ಅವಕಾಶಗಳಿಂದ ವಂಚಿತರಾಗ್ತಕ್ಕಂಥ ವ್ಯವಸ್ಥೆಯನ್ನ ನಿರ್ಮಾಣ ಮಾಡ್ತಾರೆ. ಬರೀ ಶೂದ್ರ ವರ್ಗದವರು ಅಷ್ಟೇ ಅಲ್ಲ, ಮೇಲ್ಜಾತಿ ಸೇರಿದಂಥ ಮಹಿಳೆಯರೂ ಕೂಡ ಅವಕಾಶಗಳಿಂದ ವಂಚಿತರಾಗಿದ್ದರು, ಅಕ್ಷರ ಸಂಸ್ಕೃತಿಯಿಂದ ವಂಚಿತರು. ಹಾಗಾಗಿ ನಮ್ಮ ಸಮಾಜದಲ್ಲಿ ಅಸಮಾನತೆ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಯಿತು, ಜಾತಿ ವ್ಯವಸ್ಥೆ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಯಿತು. ಅದನ್ನೇ ಸ್ವಾಮೀಜಿಯವರು ಪ್ರಸ್ತಾಪ ಮಾಡಿದ್ರು. ಇಂದಿನ ಅವರ ಗುರುಗಳು ನನಗೂ ತೋರಿಸಿದ್ರು. ಅವರೇ ಬರೆದಿರ್ತಕ್ಕಂಥ ಪುಸ್ತಕ, ಅವ್ರ ಗುರುಗಳು ಬರೆದಿರ್ತಕ್ಕಂಥ ಒಂದು ಪುಸ್ತಕ. ಅದರಲ್ಲಿ ಕೆಂಚಪ್ಪ ಅಂತಕ್ಕಂಥವನು ಅವ್ರ ಮನೆ ಮದುವೆ ಕರೀತಾರೆ, ಗುರುಗಳು ಹೋಯ್ತಾರೆ.
ಆ ಗುರುಗಳು ಹೋಗೋದನ್ನು ವಿರೋಧ ಮಾಡ್ತಾರೆ ಕೆಲವರು. ಆದರೂ ಗುರುಗಳು ಲೆಕ್ಕಿಸ್ತೇನೆ ಬಸವಾದಿ ಶರಣರು ಹೇಳಿರ್ತಕ್ಕಂಥ ಜಾತ್ಯತೀತ ತತ್ವದಲ್ಲಿ ನಾವು ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಅದಕ್ಕೋಸ್ಕರ ಎಷ್ಟೇ ವಿರೋಧ ವ್ಯಕ್ತ ಮಾಡಿದ್ರು ಕೂಡ ಆ ಮದುವೆಗೆ ಹೋಗೇ ಹೋಗ್ತಾರೆ. ಮದುವಿನಲ್ಲಿ ಮದುಮಕ್ಕಳಿಗೆ ಆಶೀರ್ವಾದ ಮಾಡಿ ಬರ್ತಾರೆ. ಇದನ್ನ ಇಂದಿನ ಸ್ವಾತಂತ್ರ್ಯ ಪೂರ್ವದಲ್ಲೇ ಮಾಡಿರ್ತಕ್ಕಂಥ ಕೆಲಸ. ಅಂದರೆ ಬಸವಾದಿ ಶರಣರು ನಾವೆಲ್ಲ ಮನುಷ್ಯರು, ನಾವೆಲ್ಲ ಮನುಷ್ಯರಾಗಿ ಬಾಳಬೇಕು ಅಷ್ಟೇನೆ. ಅಸಮಾನತೆಯ ಸಮಾಜ ಇರಬಾರ್ದು, ಜಾತಿ ವ್ಯವಸ್ಥೆ ಇರಬಾರ್ದು, ಮೇಲು ಕೀಳು ಇರಬಾರ್ದು, ಬಡವ ಬಲ್ಲಿದ ಇರಬಾರ್ದು, ಅಕ್ಷರಸ್ಥ ಅನಕ್ಷರಸ್ಥ ಅಂತ ಇರಬಾರ್ದು. ಸಮಾಜದಲ್ಲಿ ಎಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥದ್ದನ್ನೇ ಮಾಡಬೇಕು. ಅದನ್ನೇ ಕುವೆಂಪು ಅವರು ಹೇಳಿದ್ರು, ಎಲ್ಲ ಮಕ್ಕಳು ಕೂಡ ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತವೆ. ಆಮೇಲೆ ಬೆಳೀತಾ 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 ಸಾಮ್ ನಮ್ಮ ಸಾಮಾಜಿಕ ವ್ಯವಸ್ಥೆಯ ಪರಿಣಾಮವಾಗಿ ಅಲ್ಪ ಮಾನವರಾಗ್ಬಿಡ್ತಾರೆ. ನಾವೆಲ್ಲರೂ ಕೂಡ ವಿಶ್ವಮಾನವರಾಗಲಿಕ್ಕೆ ಆಗದೆ ಹೋದ್ರೂ ಪರವಾಗಿಲ್ಲ, ಆದರೆ ಆ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡೋದು. ಎಂಟುನೂರು ಎಂಟುನೂರೈವತ್ತು ವರ್ಷಗಳ ಹಿಂದೆನೆ ಬಸವಾದಿ ಶರಣರು, ಸುಮಾರು ಎರಡೂವರೆ ಸಾವಿರ ವರ್ಷಗಳ ಹಿಂದೆನೆ ಬುದ್ಧ, ಇವರೆಲ್ಲರೂ ಕೂಡ ನಮಗೆ ಹೇಳ್ಕೊಟ್ಟು ಹೋಗಿದ್ದಾರೆ, ನೀವು ಮನುಷ್ಯರಾಗಿ ಬದುಕ್ರಪ್ಪ ಅಂತ ಹೇಳಿ. ನಾವು ಜಾತಿ ವಿಂಗಡಣೆ ಮಾಡ್ಕೊಂಡು ಆ ಜಾತಿ ಈ ಜಾತಿ ಅಂತೇಳಿ ತೊಳಲಾಡ್ತಾ ಇದ್ದೀವಿ. ಇದು ಹೋಗ್ಬೇಕು, ಇವತ್ತು ಕೂಡ ಇನ್ನೂ ಕೂಡ ಹೋಗಿಲ್ಲ. ಅದಕ್ಕೆ ಶಿಕ್ಷಣ ಪ್ರತಿಯೊಬ್ಬರಿಗೂ ಕೂಡ ಸಿಕ್ಕಬೇಕು. ಶಿಕ್ಷಣ ಸಿಕ್ಕಿದ್ರೆ ಜ್ಞಾನ ಬರ್ತದೆ, ಜ್ಞಾನ ಬಂದರೆ ಸ್ವಾಭಿಮಾನದಿಂದ ಬದುಕ್ತಕ್ಕಂಥದ್ದು ಆಗ್ತದೆ. ಪ್ರತಿಯೊಬ್ಬರು ಕೂಡ ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆ ಬಂದಾಗ ಮಾತ್ರ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳಲಿಕ್ಕೆ ಸಾಧ್ಯ. ಮತ್ತು ಶಿಕ್ಷಣ ಯಾವ ರೀತಿ ಶಿಕ್ಷಣ ಇರಬೇಕು ಅಂತಂದರೆ ವೈಜ್ಞಾನಿಕ ಮತ್ತು ವೈಚಾರಿಕ ಶಿಕ್ಷಣ ಇರಬೇಕು. ಬಸವಾದಿ ಶರಣರು ಮೂಢನಂಬಿಕೆ ವಿರುದ್ಧ ಹೋರಾಟ ಮಾಡಿದ್ರು.
ಮೂಢನಂಬಿಕೆಗಳು ಇವತ್ತು ಕೂಡ ಭಾಳ ಜನ ವಿದ್ಯಾವಂತರು ಕೂಡ, I don't know Anjaneya ಮಾಡ್ತಾನೆ ಇಲ್ಲೋ ಗೊತ್ತಿಲ್ಲ, ನೀ ಯಾಕಪ್ಪ ಹಿಂಗಾಗಿದೆಯಾ ಅಂತಂದರೆ ನಾನು ಹಣೆ ಬರ ಸ್ವಾಮಿ ಏನು ಮಾಡೋದು ಅಂತ ಮೌಢ್ಯನೇ ನಂಬ್ಕೊಳ್ತಕ್ಕಂಥ ಕೆಲಸ ಮಾಡ್ತಾರೆ. ವಿದ್ಯಾವಂತರು ಮಾಡ್ತಾರೆ. ಡಾಕ್ಟ್ರು, ಇಂಜಿನಿಯರಿಂಗ್ ಓದಿರ್ತಕ್ಕಂಥವ್ರು, ಯಾಕ್ರಿ ನಿಮಗೆ ಅವಿದ್ಯಾವಂತನಾಗಿದೆಯಾ, ಯಾಕೆ ನಿನಗೆ ಸರಿಯಾದಂಥ ಬಟ್ಟೆ ಇಲ್ಲ, ಹೊಟ್ಟೆಗೆ ಊಟ ಇಲ್ಲ ಅಂತ ಕೇಳಿದ್ರೆ, ಏನು ಮಾಡೋದು ಸ್ವಾಮಿ, ನಮ್ಮ ಹಣೆ ಬರ, ಪೂರ್ವಜನ್ಮದ ಕರ್ಮ ಅಂತ ಹೇಳ್ತಾರೆ. ಇದು ಮೌಢ್ಯ. ಇದು ಯಾರಿಗೂ ಹಣೆಯಲ್ಲಿ ದೇವ್ರು ಬರೆದು ಬಿಡ್ತಾನ ಬ್ರಹ್ಮ? ಹಾಂ, ಬ್ರಹ್ಮ ಬರೆಯಕ್ಕೆ ಬರ್ತಾನ, ನೀನು ಚಡ್ಡಿ ಇಲ್ಲದೆ ಇರಪ್ಪ, ನೀನು ಅಂಗಿ ಇಲ್ಲದೆ ಇರಪ್ಪ, ಒಟ್ಟಿಗೆ ಇಲ್ಲದೆ ಇರಪ್ಪ, ನೀನು ಅಕ್ಷರ ಕಲಿಬೇಡ ಅಂತ ದೇವ್ರು ಬರೆಯಕ್ಕೆ ಬರ್ತಾನ? ಯಾವ ದೇವರು ಬರೆಯಲ್ಲ. ನಾವು ಮಾಡ್ಕೊಂಡಿರ್ತಕ್ಕಂಥದ್ದು, ನಾವು ಪ್ರಾಕ್ಟೀಸ್ ಮಾಡ್ಕೊಂಡಿರ್ತಕ್ಕಂಥದ್ದು, ನಾವು ನಂಬ್ಕೊಂಡಿರ್ತಕ್ಕಂಥದ್ದು. ಸೊ ಸಮಾಜದಲ್ಲಿ ಬದಲಾವಣೆ ಆಗಬೇಕು. ಯಾಕಂತಂದರೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಇದಕ್ಕೆ ಚಲನೆ ಇಲ್ಲ. ಚಲನೆ ಇಲ್ಲದಿರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆ ನಮ್ಮದು. ಯಾವ ವ್ಯವಸ್ಥೆಗೆ ಚಲನೆ ಇರಲ್ಲ ಅಲ್ಲಿ ಬದಲಾವಣೆ ಆಗಲ್ಲ. ಈ ಚಲನೆ ಸಿಕ್ಕಬೇಕಾದ್ರೆ ಶಿಕ್ಷಣ ಆಗಬೇಕೇ ಎಲ್ಲರಿಗೂ ಕೂಡ. ಇವತ್ತು ನೋಡಿ, ನನಗೆ ಭಾಳ ಸಂತೋಷ ಆಯಿತು. ಭಾಳ ಜನ ವಿದ್ಯಾರ್ಥಿಗಳು ಮಾದಿಗ ಸಮುದಾಯಕ್ಕೆ ಸೇರಿದಂಥವ್ರು, schedule caste left, schedule caste left ಅವರು ಸೇರಿದಂಥವರು ಸುಮಾರು ತೊಂಬತ್ತು ವಿದ್ಯಾರ್ಥಿಗಳು, ಇನ್ನೂ ಜಾಸ್ತಿ ಇದ್ದಾರ, ತೊಂಬತ್ತು ವಿದ್ಯಾರ್ಥಿಗಳು ಎಂಬತ್ತೈದಕ್ಕೂ ಹೆಚ್ಚು ಮಾರ್ಕ್ಸ್ಗಳನ್ನು ತಗೊಂಡಿದ್ದಾರೆ. ನಮ್ಮ ಕ್ಷೇತ್ರದವರು ಒಬ್ಬರು ಬಂದಿದ್ದರು, ಯಾರು ದೂರ, ನನ್ನ ಹಳೆಯ ಕ್ಷೇತ್ರ ಮೈಸೂರು ತಾಲೂಕು ಅಲ್ವೇನಯ್ಯ? ಹಾಂ, ನೀನು ನಿನ್ನೇನಮ್ಮ ಜಯಲಕ್ಷ್ಮಿ? ಹಾಂ ಹಾಂ, ಜಯಲಕ್ಷ್ಮಿ ಅಂತೇಳಿ ಪಿ ಯು ಸಿನಲ್ಲಿ ಪಾಸ್ ಮಾಡಿದ್ದಾಳೆ. ಕೂತ್ಕೋ ಕೂತ್ಕೋ. ಅವಳು, ನಾನು ಪಿ ಯು ಸಿಲಿ ಏನು ಓದಬೇಕು ಅಂದ್ಕೊಂಡಿದ್ದೀನಮ್ಮ, ಏನು ಓದಬೇಕು ಅಂತ ಅನ್ಕೊಂಡಿದ್ಯಾ? ಬಾಯ್ಲಿ ಏನು ಓದಬೇಕು ಅಂತ ಅನ್ಕೊಂಡಿದ್ಯಾ?
ಸರ್, ನಾನು ಮುಂದೆ I A S ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹಾಂ,
I ಎಸ್ ಆಗಬೇಕು ಅಂತ ಗುರಿ ಇಟ್ಕೊಂಡಿದ್ದೀನಿ.
I A S ಮಾಡಬೇಕಾದ್ರೂ ಡಿಗ್ರಿ ಮಾಡಬೇಕಲ್ಲ ನೀನು. ಒಂದು ಮೊದಲು ಡಿಗ್ರಿ ಮಾಡಬೇಕು, ಆಮೇಲೆ I A S ಮಾಡಬೇಕು.
ಹೌದು, ಮಾಡ್ತೇನೆ.
Good luck, ನೀವು ಮಾಡು, I A S ಮಾಡಲೇಬೇಕು ನೀನು, ಪ್ರಯತ್ನ ಬಿಡಬೇಡ.
Thank you.
ಗುರಿ ಇಟ್ಕೊಂಡು ಓದಿದ್ರೆ ಪ್ರಯ ಕಷ್ಟ ಸಾಧ್ಯ ಯಾವುದೂ ಇಲ್ಲ, ಎಲ್ಲನೂ ಕೂಡ ಸಾಧ್ಯ ಆಗ್ತದೆ. ಪ್ರಯತ್ನ ಮಾಡು.
Thank you sir.
ನಿನಗೆ ಏನು ಬೇಕು ಸಹಾಯ ಮಾಡೋಣ. ಹಾಂ, ನಿನಗೇನು ಬೇಕು ಸಹಾಯ ಮಾಡೋಣ, ಮಾಡು ನೀನು. ನಿನಗೆ ಹಾಸ್ಟೆಲ್ನಲ್ಲಿ ಅಡ್ಮಿಟ್ ಆಗ್ತೀಯಾ?
ಇಲ್ಲ sir.
ಮನೇಲೇ ಓದ್ತೀಯಾ?
ಮನೇಲೆ ಸ್ಟಡಿ ಮಾಡಿರೋದು ಸರ್.
ಅಲ್ಲಪ್ಪ, ಗೌರ್ಮೆಂಟ್ ಸ್ಕೂಲ್ನಲ್ಲೂ
ಮರಿಮಲ್ಲಪ್ಪಲ್ಲಿ ಓದಿರೋದು.
ಮರಿಮಲ್ಲಪ್ಪದಲ್ಲಿ ಓದಿದ್ವಾ? Okay, very good. ಆಯ್ತಮ್ಮ, ಮಾಡೋಣ, ಸಹಾಯ ಮಾಡೋಣ.
ಈಗ ನೀವು ಸನ್ಮಾನ ಮಾಡಬೇಕು ಸಪ್ರೇಟ್, ಸನ್ಮಾನ ಮಾಡಬೇಕು ಲಾಸ್ಟ್ನಿಗೆ.
ಹಾಂ, ಆಯ್ತು ಆಯಿತು, ಮಾಡೋಣ.
Thank you sir.
So ಇವಳು ಪಿ ಯು ಸಿನಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ತಗೊಂಡಿದ್ದಾಳೆ.
ರಾಜ್ಯಕ್ಕೆ ಎಂಟನೇ ರ್ಯಾಂಕು.
ಎಂಟನೇ ರ್ಯಾಂಕ್, ರಾಜ್ಯಕ್ಕೆ ಎಂಟನೇ ರ್ಯಾಂಕ್, ನೈಂಟಿ ಏಯ್ಟ್ ಪರ್ಸೆಂಟ್ ಎಂಟನೇ ರ್ಯಾಂಕ್ ತಗೊಂಡಿರ್ತಕ್ಕಂಥದ್ದು. ಅದರಿಂದ ಎಲ್ಲರಿಗೂ ಸಾಧ್ಯ ಆಗ್ತದೆ. ಅಲ್ಲದೆ ಅಂಬೇಡ್ಕರ್ ಹುಟ್ಟಕ್ಕೆ ಸಾಧ್ಯ ಆಯ್ತಿತ್ತ? ಮೇಧಾ ಮೇಧಾವಿ ಆಗಕ್ಕೆ ಸಾಧ್ಯ ಆಯ್ತಿತ್ತ? ಆ ಸಾಧ್ಯವೇ ಆಯ್ತಿರ್ಲಿಲ್ಲ. ನಾವು ಅಂಬೇಡ್ಕರ್ ಹೆಸರು ಅಂಬೇಡ್ಕರ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಬ್ಬ ಅಂಬೇಡ್ಕರು ಈ ದೇಶದಲ್ಲಿ ಹುಟ್ಟತಾರೋ ಇಲ್ವೋ ಕಷ್ಟ. ಆದರೆ ಅಂಬೇಡ್ಕರ್ ಹೇಳಿದಂಥ ವಿಚಾರಗಳಲ್ಲಿ ನಂಬಿಕೆ ಇಟ್ಕೊಂಡಿರೋರು. ಅಂಬೇಡ್ಕರು ಯಾವ ವಿಚಾರಗಳನ್ನು ಪ್ರತಿಪಾದನೆ ಮಾಡಿದ್ರು ಆ ವಿಚಾರಗಳಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾವು. ನಾನು ಅಂಬೇಡ್ಕರ್ ಆಗಲಿಕ್ಕೆ ಸಾಧ್ಯ ಇಲ್ಲ, ಗೊತ್ತಾಯ್ತಲ್ಲ? ಅದರಿಂದ ninety eight percent it's not a small achievement. Ninety eight percent ತಗೊಳ್ಳೋದು ಅಂತಂದರೆ ಆಂಜನೇಯ ಹೇಳ್ತಾ ಇದ್ದ, ಎಸ್ ಎಲ್ ಸಿನಲ್ಲಿ ಎರಡು ಸಾರಿ ಫೇಲ್ ಆಗಿದೆ ನಾನು ಅಂತ.
ಅವರೇ ಪೇಪರ್ ನೋಡ್ಬಿಟ್ಟು ಕರೆಸಿರೋದು ಸರ್, ಫೋನ್ ಮಾಡಿ ನನ್ಗೆ.
ಎಸ್ ಎಲ್ ಸಿನಲ್ಲಿ ಎರಡು ಸಾರಿ ಫೇಲ್ ಆಗಿದ್ದೆ ನಾನು, ಆದರೂ ಮಿನಿಸ್ಟರ್ ಆಗ್ಬಿಟ್ಟಿದ್ದ. ಸಮಾಜ ಕಲ್ಯಾಣ ಮಿನಿಸ್ಟರ್ ಆಗಿ ನಾನು ಹೇಳಿದೆ ಅಂಬೆ ಆಂಜನೇಯನಿಗೆ, ನಾನು ಮುಖ್ಯಮಂತ್ರಿ ಆಗಿದ್ದಾಗ ಇದರಲ್ಲಿ ಬೆಳಗಾಂನಲ್ಲಿ ನಮ್ಮದು ಸೆಷನ್ ನಡೀತಾ ಇತ್ತು. ಆಗ ಒಂದು ಕಾನೂನು ಮಾಡ್ದೋ ನಾವು, S C P T S P ಕಾಯ್ದೆ ಮಾಡಿದೆ. ಏ ಆಂಜನೇಯ, ನೀನು ಇವತ್ತು ಸೂಟ್ ಹಾಕ ಬರಬೇಕು, ಅಂಬೇಡ್ಕರ್ ಯಾವಾಗಲೂ ಸೂಟ್ ಹಾಕತ್ತಿದ್ರು, ನೀನು ಸೂಟ್ ಹಾಕೊಳ್ಳೇಬೇಕು ಅಂತೇಳಿ ಸೂಟ್ ಹಾಕಿಸ್ದೆ ಅವತ್ತು ಇವನಿಗೆ. ಸೂಟ್ ಹಾಕಿಸ್ ಸೂಟ್ ಹಾಕಂಡೇ ಕಾಯ್ದೆಯನ್ನು ಮಂಡಿಸಿ ಕಾಯ್ದೆ ಆದದ್ದು ಅವತ್ತು. S C P T S P ಕಾಯ್ದೆ ಜನ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಹಣದಲ್ಲಿ ಖರ್ಚಾಗಬೇಕು, ಅವ್ರಿಗೆ ಅದಕ್ಕೋಸ್ಕರ ಮೀಸಲಿಡಬೇಕು ಅಂತೇಳಿ ಕಾಯ್ದೆ ಮಾಡಿದ್ದು ಕರ್ನಾಟಕದ ಇತಿಹಾಸದಲ್ಲೇ ಮೊದಲು. ಅದು ಆಂಜನೇಯನ ಕೈಲಿ ಮಾಡಿಸಿದ್ದು. ಅದೇನೇ ಆಗಲಿ, ನಾವು ಎಲ್ಲರೂ ಕೂಡ ಶಿಕ್ಷಣ, ಅದಕ್ಕೆ ಅಂಬೇಡ್ಕರ್ ಅವರು ಹೇಳಿದ್ರು, ಸಮಾಜದಲ್ಲಿ ಬದಲಾವಣೆ ಆಗಬೇಕಾದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ, ಈ ಮೂರು ಮಂತ್ರಗಳನ್ನು ಹೇಳಿದ್ದಾರೆ ನಮಗೆ. ಶಿಕ್ಷಣ, ಸಂಘಟನೆ, ಹೋರಾಟ ಅಂತೇಳಿ ಹೇಳಿದ್ದಾರೆ. ಹಿಂದೆ ಸ್ವಾಮೀಜಿಯವರು ಹೇಳಿದ ರೀತಿಯಲ್ಲಿ ನಾವು ಒಂದು ಏತ ನೀರಾವರಿ ಯೋಜನೆಯನ್ನು ಮಾಡಿದ್ದೆವು. ಅದನ್ನು ಇವತ್ತು ಕೂಡ ಅವರು ಜ್ಞಾಪಿಸ್ಕೊಂಡಿದ್ದಾರೆ. ಅದರಿಂದ ರೈತರಿಗೆ ಅನುಕೂಲ ಆಯಿತು ಅಂತಕ್ಕಂಥದ್ದನ್ನು, ಕೆರೆ ಕಟ್ಟೆಗಳೆಲ್ಲ ತುಂಬತಕ್ಕಂಥದ್ದು, ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದು, ರೈತರ ಜಮೀನುಗಳಿಗೆ ನೀರು ಸಿಗ್ತಕ್ಕಂಥದ್ದು. ಈಗಲೂ ಕೂಡ ಹೇಳಿದ್ದಾರೆ, ನಿಮ್ಮ ಸರ್ಕಾರದಲ್ಲಿ ನೀರಾವರಿಗೆ ಆದ್ಯತೆ ಕೊಡಿ ಅಂತ ಹೇಳಿದ್ದಾರೆ. ನಾವು ಆದ್ಯತೆಯನ್ನು ಕೊಡ್ತೇವೆ ಎಂದು ಸ್ವಾಮೀಜಿಯವರು ಹೇಳಿರ್ತಕ್ಕಂಥ ರೀತಿಯಲ್ಲಿ ನಾವು ನೀರಾವರಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ರೈತರ ಜಮೀನುಗಳಿಗೆ ನೀರು ಉಣಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಬೆಂಗಳೂರು ತಲುಪಬೇಕು, ಅದರಿಂದ ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ಮತ್ತೊಮ್ಮೆ ಎಲ್ಲ ಪ್ರತಿಭಾವಂತ ಎಸ್ ಸಿ ಲೆಫ್ಟ್ ವಿದ್ಯಾರ್ಥಿಗಳಿಗೆ, ಎಸ್ ಸಿ ಲೆಫ್ಟ್ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳಿ, ಅವತ್ತು ಇವತ್ತು ಯಾರಿಗೆ ಸನ್ಮಾನಕ್ಕೆ ಬಾಧ್ಯರಾಗಿದ್ದಾರೆ ಬೇರೆ ವಿದ್ಯಾರ್ಥಿಗಳು ಕೂಡ ಅವ್ರುಗಳಿಗೆ ಅವ್ರ ಅವರಿಂದ ಪ್ರೇರಣೆಯನ್ನು ಪಡೀಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.